ಹಾಯ್ ಹೆಲೋ ವೀಕ್ಷಕರೇ, ಆರ್ ಸಿ ಬಿ ತಂಡಕ್ಕೆ ಶಾಕ್ ಮೇಲೆ ಶಾಕ್ ಎದುರಾಗುತ್ತಿದೆ. ಏನಪ್ಪ ಎಂದರೆ ಆರ್ ಸಿ ಬಿ ತಂಡಕ್ಕೆ ಇಂಜುರಿ ಮೇಲೆ ಇಂಜುರಿ ಸಮಸ್ಯೆಯು ಎದುರಾಗುತ್ತಿದೆ. ಏಕಪ್ಪ ಎಂದರೆ ಟಾಮ್ ಕರನ್ ರವರಿಗೆ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸಿಡ್ನಿ ಸಿಕ್ಸರ್ ತಂಡದ ಪರ ಆಡುತ್ತಿರುವಾಗ ಮೊಳಕಾಲಿನ ನೋವಿಗೆ ಇಂಜುರಿಗೆ ಒಳಗಾಗಿದ್ದಾರೆ. ಆದರೆ ಟಾಮ್ ಕರನ್ ಆಡುವುದು ಬಹುತೇಕ ಡೌಟ್ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಇವರು K K R, R R, D C ತಂಡದಲ್ಲಿ ಆಡಿದ್ರು. ಆದರೆ ಇವರ ರಿಪ್ಲೇಸ್ಮೆಂಟ್ ಚರ್ಚೆ ತುಂಬ ಜೋರಾಗಿ ನಡೆದಿದೆ. ಈ ಮಾಹಿತಿಯು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅಲ್ಲಿಯವರೆಗೂ ನಮ್ಮ ರಾಯಲ್ ಸ್ಪೋರ್ಟ್ಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಪ್ರೆಸ್ ಮಾಡಿ. ಟಾಮ್ ಕರನ್ ಅವರ ರಿಪ್ಲೇಸ್ಮೆಂಟ್ ಚರ್ಚೆಯು ತುಂಬ ಜೋರಾಗಿ ನಡೆಯುತ್ತಿದೆ. ಹೀಗಾಗಿ ವೇಗದ ಬೌಲರ್ ಬೇಕಾದರೆ ಶಮರ್ ಜೋಸೆಫ್ ರವರ ಹೆಸರು ಮುಂಚೂಣಿಯಲ್ಲಿದೆ. ಆದರೆ ಆಲ್ರೌಂಡರ್ ಬೇಕಾದರೆ ಕೀಮೋ ಪಾಲ್ ಇವರನ್ನು ಖರೀದಿಸುವುದರಿಂದ ತಂಡ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಎರಡೂ ವಿಭಾಗವನ್ನು ಸ್ಟ್ರಾಂಗ್ ಮಾಡಬಹುದು. ಇನ್ನೊಬ್ಬ ಆಲ್ರೌಂಡರ್ ನ್ಯೂಜಿಲೆಂಡ್ ಆಟಗಾರ ಜೆಮಿ ನೀಶಮ್ ಇವರು ವಿಶ್ವ ಕ್ರಿಕೆಟ್ನಲ್ಲಿ ವಿವಿಧ ಲೀಗ್ನಲ್ಲಿ ಆಡಿರುವ ಅನುಭವವನ್ನು ಸಹ ಹೊಂದಿದ್ದಾರೆ. ಅಲ್ಲದೆ I P ಎಲ್ನಲ್ಲಿ ಡೆಲ್ಲಿ ಡೆವಿಲ್ಸ್ ತಂಡದಲ್ಲಿ ಆಡಿ ಹನ್ನೆರಡು ಮ್ಯಾಚ್ಗಳಲ್ಲಿ ಅರವತ್ತೊಂದು ರನ್, ಎಂಟು ವಿಕೆಟ್ ಪಡೆದಿದ್ದಾರೆ. ಇವರನ್ನು ಸಹ ಆರ್ ಸಿ ಬಿ ಕನ್ಸಿಡರ್ ಮಾಡಬಹುದು. ಇನ್ನೊಬ್ಬ ಆಟಗಾರ ಎಂದರೆ ಅದು ವೆಸ್ಟ್ ಇಂಡೀಸ್ನ ಮಾಜಿ ನಾಯಕ ಜೇಸನ್ ಹೋಲ್ಡರ್. ಟಾಮ್ ಕರನ್ ಜಾಗವನ್ನು ತುಂಬುತ್ತಾರೆ ಎಂಬ ಲೆಕ್ಕಾಚಾರ ನಡೆದಿದೆ. ಈಗಾಗಲೇ C S K, S R H, K K R ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ಪರ ಆಡಿ ಸಹ ಬಹಳಷ್ಟು ಅನುಭವವನ್ನು ಹೊಂದಿದ್ದಾರೆ. ಆರ್ ಸಿ ಬಿ ತಂಡವು ಜೇಸನ್ ಹೋಲ್ಡರ್ ರವರನ್ನು ಖರೀದಿಸುವ ಲೆಕ್ಕಾಚಾರದಲ್ಲಿದೆ ಎಂದು ಹೇಳಲಾಗುತ್ತಿದೆ. Shamar Joseph, Keemo Paul, Jimmy Neesham ಹಾಗೂ ಜೇಸನ್ ಹೋಲ್ಡರ್ ಇವರಲ್ಲಿ ಯಾರು ಆರ್ ಸಿ ಬಿ ತಂಡಕ್ಕೆ ಬರಬೇಕು ಎಂದು ತಪ್ಪದೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.